ನಮಸ್ಕಾರ, ನಾನು ಡಾಕ್ಟರ್ Rashmi. ಪ್ಲಾಂಟ್ ಟ್ಯಾಕ್ಸಾನಮಿಯಲ್ಲಿ ಪಿ ಎಚ್ ಡಿ ಮಾಡಿದ್ದೇನೆ. ಆದರೆ ಈಗ ನನಗೆ ಮನಃಶಾಸ್ತ್ರವು ಕೂಡ ಅಷ್ಟೇ ಆಸಕ್ತಿದಾಯಕ. ಅದರ ಪ್ರಕಾರ ನಾನಿವತ್ತಿನಿಂದ ಒಂದು ವಿಶೇಷ ರೀತಿಯ ಸಂಚಿಕೆಯನ್ನು ನಾನು ಹೊರಗೆ ತರ್ತಾ ಇದ್ದೇನೆ, ಮಾನಸಿಕ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಳೋದು ಅಂತ. ಸೊ ಇತ್ತೀಚೆಗೆ ನಾನು ನೋಡಿದ ಪ್ರಕಾರ ಆತ್ಮಹತ್ಯೆಯ ಪ್ರವಣತೆಗಳು ಜಾಸ್ತಿ ಆಗ್ತಾ ಇದೆ. ಸಣ್ಣ ವಿಷಯಕ್ಕೆ ಆತ್ಮಹತ್ಯೆ ಮಾಡಿಕೊಡ್ತಾರೆ ಅಂತ ಜನ ಹೇಳ್ತಾರೆ. ಇದು ವ್ಯಕ್ತಿಗೆ ಸಣ್ಣ ವಿಷಯ ಅಲ್ಲ, ಆ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಗೆ ಖಂಡಿತ ಇದು ಬಹಳ ಕಷ್ಟಕರವಾದ ಸನ್ನಿವೇಶ ಆಗಿರ್ತದೆ. ಯಾಕೆ ಆತ್ಮಹತ್ಯೆಗಳು ಹೆಚ್ಚಾಗ್ತಾ ಇದೆ ಅಂತ ನೋಡುವ. ನಾವು ಚಿಕ್ಕದಿಂದಲೇ ಮಕ್ಕಳ ಹತ್ರ ಏನು ಮಾಡ್ತೇವೆ? ನಾವು ಮಗು ಹುಟ್ಟಿ ಸ್ವಲ್ಪ ದೊಡ್ಡ ಆಗ್ತಾ ಹೋದಾಗ ಯಾವುದೋ ವಿಷಯಕ್ಕೆ ಅಳುವಾಗ ಹೇಳ್ತೇವೆ, ಯಾಕೆ ನೀನು ಸಣ್ಣ ವಿಷಯಕ್ಕೆ ಅಳುಮುಂಜಿಯಾಗಿ ಅಳ್ತಿ? ಒಂದು ಹುಡುಗನ ಹತ್ರ ಕೇಳ್ತೇವೆ, ಹುಡುಗಿ ಯಾಕೆ ಯಾಕೆ ಹುಡುಗಿಯರ ಥರ ಅಳ್ತೀಯಲ್ಲ ಅಂತ ಕೇಳ್ತೇವೆ. ಆಗ ಹುಡುಗ ಏನು ಮಾಡ್ತಾನೆ, ನಾನು ಅಳುದಕ್ಕಿಂತ ಸಿಟ್ಟನ್ನು ತೋರಿಸಿದ್ರೆ ಒಂದು ಗಂಡಸಿನಾಗೆ ಕಾಣ್ತೇನೆ ಅಂತ ಮೆಲ್ಲಗೆ ತನ್ನ ಅಳುವನ್ನು ನಿಯಂತ್ರಿಸಿ ಸಿಟ್ಟು ತೋರಿಸಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಒಂದು ಹುಡುಗಿ ಏನು ಮಾಡ್ತಾಳೆ, ತನ್ನ ಭಯವನ್ನು ತೋರಿಸುವುದರ ಬದಲು ಅಸಹಾಯಕತೆಯನ್ನು ಬೇರೆ ಬೇರೆ ರೀತಿಯಲ್ಲಿ ತೋರಿಸ್ತಾ ಹೋಗ್ತಾಳೆ. ಅದು ಅಸಹಾಯಕ ಅಸಹಾಯಕತೆಯು ತನ್ನ ಹಠದಲ್ಲಿರ್ಬೋದು, ಯಾವುದೋ ವಸ್ತುಗಳು ಬೇಕು ಅಂತ ಹಠ ಮಾಡ್ಬೋದು, ಅಥವಾ ಏನಾದರೂ ಅಟೆನ್ಷನ್ ಸೀಕಿಂಗ್ ಬಿಹೇವಿಯರ್ ಇರ್ಬೋದು. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಕೂಡ ಮಕ್ಕಳು ತಮ್ಮ ಭಾವನೆಗಳನ್ನು ತೋರಿಸ್ತವೆ. ಒಥೆಂಟಿಕ್ ಫೀಲಿಂಗ್ಗಳನ್ನು ನಾವೇ ಮುಚ್ಚಿ ಹಾಕಲಿಕ್ಕೆ ಹೇಳ್ತೇವೆ, ಹಾಗೆ ಮಾಡಬೇಡ, ಯಾಕೆ ಹೀಗೆ ಮಾಡ್ತಿ ಅಂತ ಅಬ್ಬರಿಸ್ತೇವೆ. ಆಮೇಲೆ ಅವ್ರೇನು ಮಾಡ್ತಾರೆ, ಒಥೆಂಟಿಕ್ ಫೀಲಿಂಗ್ಗಳನ್ನು ತೋರಿಸ್ಕೊಳ್ಳಿಕ್ಕಾಗೋದಿಲ್ಲ, ಅದನ್ನು ಮುಚ್ಚಿ ಹಾಕಿ ಇನ್ಯಾವುದೋ ರೀತಿಯ ಸಮಾಜ ಒಪ್ಪಿಕೊಳ್ಳುವಂತಹ ಕೆಲವು ವಿಶೇಷ ಭಾವನೆಗಳನ್ನು ಮಾತ್ರ ತೋರಿಸ್ತೇವೆ. ವ್ಯಕ್ತಿ ದೊಡ್ಡದಾಗ್ತಾ ಹೋದಾಗೆ ತನ್ನ ಮಾನಸಿಕ ವಿಭ್ರಾಂತಿ ಒಳಗೆ ಗಟ್ಟಿಯಾಗ್ತಾ ಹೋಗ್ತದೆ. ಆದರೆ ಸಮಾಜದ ಎದುರಿಗೆ ನಗುಮುಖದ ವ್ಯಕ್ತಿ ಅಥವಾ ಎಲ್ಲರೊಂದಿಗೆ ಹೊಂದಾಣಿಕೆ ಮಾಡುವಂಥ ವ್ಯಕ್ತಿಯಾಗಿ ಕಾಣ್ತಾರೆ. ಸಣ್ಣ ವಿಷಯಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುವವರಿಗೆ ಮನಸ್ಸಿನೊಳಗೆ ಅಷ್ಟು ಗೊಂದಲಗಳು ಕೂಡ ಇರ್ತವೆ. ರಾಕೆಟ್ ಭಾವನೆಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಬೆಳೆಸಿಕೊಳ್ಳದಂತೆ ನಾವು ನಮ್ಮ ಮಕ್ಕಳನ್ನು ಬೆಳೆಸುವ. ನಾನು ಯಾಕೆ ಇವತ್ತಿಂದ ಈ ವಿಶೇಷವಾಗಿ ಇಂತಹ ವಿಷಯಗಳನ್ನು ಹೇಳ್ತಾ ಇದ್ದೇನೆ ಅಂದರೆ, ನನ್ನ ಮಗ ಸ್ವಾತಂತ್ರ್ಯ ದಿನಾಚರಣೆಯ ದಿನ ನಾನು ಮಾರ್ಚ್ ಫಾಸ್ಟಲ್ಲಿ ಭಾಗವಹಿಸುವುದಿಲ್ಲ, ನಾನು ತಪ್ಪಿಸಿ ಬಂದೆ ಅಂತ ಹೇಳ್ದ. ನನಗೆ ತುಂಬ ಸಿಟ್ಟು ಬಂತು. ನಾನೇನು ಮಾಡಿದೆ ಅಂದರೆ ಅವನಿಗೆ ಸರಿ ಬೈದೆ, ನೀನು ಎಲ್ಲ ಮಕ್ಕಳು ಮಾರ್ಚ್ ಫಾಸ್ಟಲ್ಲಿ ಹೋಗ್ತಾರೆ, ನೀನೊಬ್ಬ ಒಂದು ವಿಶೇಷ, ನೀನು ಮೊದಲೇ ನಿನಗೆ ಉದಾಸೀನ ಅಂತ ಇದೆ, ಇನ್ನೂ ನೀನು ಎಲ್ಲರ ಎದುರಿಂದ ಹಾಗೆ ಮಾಡಿಸ್ಕೊಂಡೆ. ಆಗ ಅವನು ಹೇಳ್ದ, ನನಗೆ ಅದು ಇಷ್ಟ ಇಲ್ಲ, ನನಗೆ ಬೇರೆ ವಿಷಯಗಳು ಇಷ್ಟ, ನನಗೆ ಮಾರ್ಚ್ ಫಸ್ಟಲ್ಲಿ ನನಗೆ ಅಷ್ಟೊಂದು ಆಸಕ್ತಿ ಬರ್ತಾ ಇಲ್ಲ ಅಂತ. ನಾನು ನನ್ನ ಆ ಅಸಮಾಧಾನವನ್ನು ಸಿಟ್ಟಿನ ಮೂಲಕ ತೋರಿಸಿದೆ. ನಾನು ನಿಜವಾಗಿ ನನಗೆ ತುಂಬ ದುಃಖವಾಯಿತು, ಆದರೆ ನನ್ನ ನನ್ನ ದುಃಖವನ್ನು ತೋರಿಸ್ಕೊಳ್ಳಿಲ್ಲ. ನನ್ನ ರ್ಯಾಕೆಟ್ ಫೀಲಿಂಗ್ ಅಂತ ಹೇಳೋದು ಸಿಟ್ಟಾಗಿತ್ತು, ಸಿಟ್ಟಿನ ಮೂಲಕ ತೋರಿಸಿದೆ. ಆಮೇಲೆ ಇವತ್ತು ನನಗೆ ಬೆಳಗ್ಗೆ ಜ್ಞಾನೋದಯ ಆಯಿತು. ನಾನು ಹೇಳಿದೆ, ನನ್ನನ್ನು ಕ್ಷಮಿಸು, ನಿನಗೆ ಅದು ಇಷ್ಟ ಇಲ್ಲದಿರ್ಬೋದು, ಆದರೆ ನಿನಗೆ ಸಾಮಾಜಿಕ ವಿಷಯಗಳಲ್ಲಿ ಬಹಳ ಆಸಕ್ತಿ ಇದೆ, ನೀನು ಉತ್ತಮ ವಾಗ್ಮಿ ಆಗ್ತಿ ಮುಂದೆ, ನೀನು ಅದರ ಮೂಲಕ ನೀನು ಕೊಡುಗೆ ಕೊಡ್ಬೋದು, ದೇಶಕ್ಕೆ ಏನಾದರೂ ಕೊಡುಗೆ ಕೊಡ್ಬೋದು, ನನಗೆ ನಿನ್ನ ಮೇಲೆ ಭರವಸೆ ಇದೆ ಅಂತ ಹೇಳ್ತೇನೆ. ಅದು ಅವನಿಗೆ ಇಷ್ಟ ಆಗ್ತದೆ. ನಾನಿವತ್ತು ಅವನ ಕಣ್ಣಲ್ಲಿ ಆ ಕಾನ್ಫಿಡೆನ್ಸ್ ನೋಡಿದೆ. ನಿನ್ನೆ ಅವನಿಗಲ್ಲಿ ಒಂಥರ ಹೆದರಿಕೆ ಇತ್ತು, ಅಮ್ಮ ಅಯ್ಯೋ ಅಮ್ಮ ಏನು ಹೇಳ್ತಾರೆ, ಅಪ್ಪ ಏನು ಅಂದ್ಕೊಳ್ತಾರೆ ಅಂತ. ಆದರೆ ಇವತ್ತು ಹಾಗಿಲ್ಲ, ನೀನು ನನ್ನ ಅರ್ಥ ಮಾಡ್ಕೊಂಡ್ಯಲ್ಲ ಅಂತ ಹೇಳ್ತಾನೆ. ನಾವು ನಮ್ಮ ಮಕ್ಕಳನ್ನು ನಮಗೆ ಬೇಕಾದಾಗೆ ಬೆಳೆಸ್ತೇವೆ, ತಿದ್ದಿ ತೀಡ್ತೇವೆ. ಆದರೆ ತಿದ್ದಿ ತೀಡುವಾಗ ರ್ಯಾಕೆಟ್ ಭಾವನೆಗಳನ್ನು ಕೂಡ ಅವರಲ್ಲಿ ಬೆಳೆಸ್ತೇವೆ. ಇದರ ಬಗ್ಗೆ ಹೆಚ್ಚಿನ ವಿವರಣೆಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ, ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು, ಪಿ ಡಿ ಎಫ್ ಫೈಲ್ ಕೊಟ್ಟಿದ್ದೇನೆ. ಹಾಗೆ ನಿಮಗೆ ಏನಾದರೂ ಇದರ ಮೇಲೆ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಪ್ರತಿಯೊಂದಕ್ಕೆ ಕೂಡ ಉತ್ತರಿಸ್ತೇನೆ. ಧನ್ಯವಾದಗಳು.